ನನ್ನಿಂದ
ನನ್ನಿಂದ ಯಾರಿಗೆ ಆಗಲಿ ನೋವಾಗಿದ್ದರೆ ಆ?
ಯಾರಿಗೇ ಆಗಲಿ ನೋವಾಗಿದ್ದರೆ ಕ್ಷಮಿಸಿ. ಕ್ಷಮಿಸಿ.
ಸಮಾಶಿ.
ಕ್ಷಮಿಸಿ.
ಕ್ಷಮಿಸಿ.
ಕ್ಷಮಿಸಿ. ನಾನು ಕನ್ನಡದಲ್ಲಿ ವ್ಯವಹಾರ ಮಾಡಲು ಕನ್ನಡದಲ್ಲಿ ವ್ಯವಹಾರ ಮಾಡಲು
ಕನ್ನಡ ಅಲ್ಲಿ ವ್ಯವಹಾರ ಮಾಡಲು
ಅನುಕೂಲ ಮಾಡಿಕೊಡುತ್ತೇನೆ, ಎಲ್ಲರಿಗೂ ಸಹಕರಿಸುತ್ತೇನೆ.
I will try.
I try.
ಒಂದು ನಿಮಿಷ, ಒಂದು ನಿಮಿಷ ಇರಿ.
ಹಾ.
ಒಂದು ನಿಮಿಷ, ಒಂದು ಒಂದು ನಿಮಿಷ ಇರಿ.
ನಾಲ್ಕು ದಿನ ಯಾವಾಗ ಬಂದ್ರೆ ಧೈರ್ಯವಾಗಿ ಮಾತಾಡಬೇಕು.
ಒಂದ್ ನಿಮಿಷ ಹೇಳ್ತೀನಿ ಕೇಳಿ.
ಗೊತ್ತಾಗಬೇಕು.
ಒಂದ್ ನಿಮಿಷ.
ಒಂದು ನಿಮಿಷ,
ಒಬ್ರು ಅಡಿಗೆ ಮಾಡಿದ್ರೆ ಅಡಿಗೆ ಚೆನ್ನಾಗತ್ತೆ. ಎಲ್ರು ಮಾತಾಡಿದ್ರೆ ಒಬ್ರು ಮಾತಾಡಿದ್ರೆ
ಆಯ್ತು, ಮಾತಾಡಿ, ಮಾತಾಡಿ.
ಸರಿ, ಓಕೆ, ಅವ್ರು ಮಾತಾಡ್ತಾರೆ.
ಮಾತಾಡ್ತಾರೆ.
ಮಾತಾಡಿ,
ಒಂದ್ ಐದು ನಿಮಿಷ ಇರಿ.
ಒಂದ್ ನಿಮಿಷ ಇಲ್ಲ ಇಲ್ಲ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಸರ್, ನೀವು ಆಫ್ ಮಾಡಿ ಹೇಳ್ತೇನೆ. ಅಲ್ಲ, ನೀವು ಒಂದೇ ನಿಮಿಷ.
ಅಲ್ಲ ಅಲ್ಲ, ಅದ್ರಲ್ಲಿ ಏನು ಇದೇನಿಲ್ಲ. ನಾನ್ ಇಲ್ಲ ಅಂದ್ರೆ ನಾವು ಆಚೆ ಕಡೆಯಿಂದಾನೇ ಲೈವ್ ಮಾಡ್ಬೇಕಾಗುತ್ತೆ.
ಆಚೆ ಕಡೆ ಆಚೆ ಕಡೆ ಹೋಗ್ತೀವಿ.
ಹೇಳ್ಬೇಕಾಗುತ್ತೆ.
ಆಚೆ ಕಡೆ ಹೋಗ್ತೀವಿ, ಇಲ್ಲ ಅಂದ್ರೆ ಪರವಾಗಿಲ್ಲ.
ಯಾಕಂದ್ರೆ let it be work clear. ನೋಡಿ, ಏನ್ ತೊಂದರೆ ಇಲ್ಲ. ಈಗ ನೀವು ಪಾಪ ಏನೋ ಒಂದು ಪ್ರಾಬ್ಲಮ್ ಆಗಿದೆ ಅಂತೇಳಿ ಸೆಂಟ್ರಲ್ ಆಫೀಸಿಂದ ಹರೀಶ್ ಅವರು ಬಂದಿದ್ದಾರೆ. ಆ, ಏನ್ ಸರ್ ತಮ್ಮ ಹುದ್ದೆ ಹೆಸರು ಹೇಳಿದ್ರೆ?
Ajay A S, Assistant General Secretary.
Assistant General Secretary. So ಇವರು ಕೋರಮಂಗಲ ಬ್ರಾಂಚಿಂದ ರೀಜನಲ್ ಮ್ಯಾನೇಜರ್, ಚೀಫ್ ಮ್ಯಾನೇಜರು ಬಂದಿದ್ದಾರೆ. ಸೊ ಇಶ್ಯೂ ಏನಾಗಿತ್ತು ಅಂತಂದ್ರೆ, ಪಾಪ ಮ್ಯಾನೇಜರ್ ಅವ್ರಿಗೆ ಕನ್ನಡ ಬರಲ್ಲ. ಯಾಕಂದ್ರೆ ಸೆಂಟ್ರಲೈಸ್ ಬ್ಯಾಂಕ್ ಆದ್ಮೇಲೆ ಲ್ಯಾಂಗ್ವೇಜ್ ಕಲಿಬೇಕು ಅಂತೇನಿಲ್ಲ.
ಕನ್ನಡ ಸ-
ಲ್ಯಾಂಗ್ವೇಜ್ ಕಲಿಬೇಕು ಅಂತೇನಿಲ್ಲ. ಸೊ ನಾವೇನ್ ಹೇಳ್ತೀವಿ ಅಂತಂದ್ರೆ, ಲ್ಯಾಂಗ್ವೇಜ್ ಬಂದಿಲ್ಲ ಅಂತಂದ್ರೆ ಯಾರೋ ಒಂದು ಸಬಾರ್ಡಿನೇಟ್ ಇಟ್ಕೊಂಡು ನೀವು ಅವ್ರಿಗೆ ಹೇಳಿ. ನಾನು ದಯವಿಟ್ಟು ಇಂಗ್ಲೀಷಲ್ಲಿ ಮಾತಾಡ್ತೀನಿ, ಯಾಕಂದ್ರೆ ಅವ್ರಿಗೆ ಅರ್ಥ ಆಗಬೇಕು ಅನ್ನೋದಕ್ಕೋಸ್ಕರ ಬರ್ತೀನಿ.
मुझे समझ में आता है, I can understand.
Okay.
Priyanka madam.
ಹಾಂ.
मुझे आता है.
So when you are not fluent in Kannada, you are not you are not fluent in Kannada, you just tell to your subordinate or one of your colleagues, let them handle. Correct, madam? Because we all know the banking system has been done into centralized. Every two years or three years, uh, managers will be coming from different branches and they can't learn all the thirteen or fourteen languages, whatever the languages we have in India. So what we are requesting, at at the same time, ನಾವು ನಿಮ್ಗೆ ಏನು ಹೇಳ್ತೀವಿ ಅಂತಂದ್ರೆ, ನಿಮ್ಗೆ ಬರಲ್ಲ ಕನ್ನಡ ಅಂತಂದ್ರೆ, ನನಗೆ ಕನ್ನಡ ಬರಲ್ಲ, ದಯವಿಟ್ಟು ಕನ್ನಡ ಬರೋರ್ ಜೊತೆ ನೀವು ಮಾತಾಡಿ ಅಂತ ಹೇಳಿ. ಅದು ಬಿಟ್ಟು ಕಸ್ಟಮರ್ಸ್ನ ಹಿಂದಿನೇ ಮಾತಾಡಬೇಕು ಅನ್ನೋದು ತಪ್ಪು. ಮೇಡಮ್ ನಮಸ್ಕಾರ. ಏನ್ ಮೇಡಮ್ ನಿಮ್ಮ ಹೆಸರು?
Priyanka.
Priyanka madam. So ಇದನ್ನ ದಯವಿಟ್ಟು, ಯಾಕಂದ್ರೆ ನೀವು ಬಂದು ಎಷ್ಟು ದಿನ ಆಯ್ತು ಗೊತ್ತಿಲ್ಲ. ಎಷ್ಟು ದಿನ ಆಯ್ತು madam?
Seven months.
Seven months ಆಯಿತು. ಸೊ ಸೆವೆನ್ ಮಂತ್ಸ್ ಅಲ್ಲಿ ಏನೋ ಅಟ್ಲೀಸ್ಟ್ ಒಂದು ಫೋರ್ ಫೈವ್ ವರ್ಡ್ಸ್ ಕಲ್ತಿರ್ತೀರಾ ಬಂದವ್ರಿಗೆ ಏನೋ ಒಂದು ಜವಾಬ್ ಹೇಳೋದಕ್ಕೆ. ಸೊ ಅವ್ರು ಜಸ್ಟ್ ಇಷ್ಟನ್ನೇ ಹೇಳಿ ನೀವು. ಬೇರೆ ಬೇರೆ ನಿಮ್ಗೆ ಏನು ಹೆಲ್ಪ್ ಮಾಡಬೇಕು, ಏನು ನಿಮಗೆ ಲ್ಯಾಂಗ್ವೇಜಸ್ ಕೋಆರ್ಡಿನೇಷನ್ ಮಾಡೋಕ್ಕೆ ನಮ್ಮ ಸ್ಟಾಫ್ ಇದ್ದಾರೆ, ಅವ್ರ ಜೊತೆ ಮಾತಾಡಿ ಅಂತೇಳಿ. ಅಷ್ಟು ಬಿಟ್ಟು ನೀವು ಇದನ್ನೇ ಮಾತಾಡಿ, ಹಿಂದಿನೇ ಮಾತಾಡಿ ಅಂತ ಹೇಳೋಂಗಿಲ್ಲ. ಯಾಕಂದರೆ ನಾವು ನೀವು ಕರ್ನಾಟಕಕ್ಕೆ ಬಂದಿದ್ದೀರಾ, ನಾವು ಹಿಂದಿಗೆ ಬಂದಿಲ್ಲ. ನಾವು ಕರ್ನಾಟಕದಲ್ಲಿ ಇದ್ಕೊಂಡು ನಾವು ಕನ್ನಡ ಮಾತಾಡಬೇಕಾದ್ರೆ ನಮ್ಮ ಆದ್ಯತೆ, ನಮ್ಮ ಕರ್ತವ್ಯ, ನಮ್ಗೆ ಅದೇ ಬರೋದು ಸಹ. ಸುಮಾರು ಜನ ಲೋಕಲೈಟ್ಸ್ ಬರ್ತಾರೆ, ಏನ್ ಸರ್, ಸುಮಾರು ಜನ ಲೋಕಲೈಟ್ಸ್ ಬರ್ತಾರೆ, ಹಳ್ಳಿ ಜನ ಬರ್ತಾರೆ. ಎಸ್ಪೆಷಲಿ this is ಈ ಬ್ರಾಂಚ್ ಯಾವ ತರ ಇದೆ ಅಂತಂದ್ರೆ ಸೆಮಿ ಅರ್ಬನ್ ಬರೋದೆಲ್ಲ most of them are village people. So ಆ ವಿಲೇಜ್ ಪೀಪಲ್ಗೆ ಪಾಪ ಬರ್ತಾ ಇಲ್ಲ. ಇದೇ ನಾವು ಸಿಟಿಯಲ್ಲಾದ್ರೆ ಅವ್ರಿಗೆ ಬರ್ದೇ ಇದ್ರು ಟ್ರೈ ಮಾಡ್ಬಿಡ್ತಾರೆ. ಸೊ ಹಾಗಾಗಿ ಸ್ವಲ್ಪ ದಯವಿಟ್ಟು ಇಲ್ಲಿರೋರ್ಗೆಲ್ಲರಿಗೂ
ಕನ್ನಡ ಇವ್ರು ಇವ್ರು ಕಲಿದಿದ್ರು ಕನ್ನಡದಲ್ಲಿ ರೆಸ್ಪಾನ್ಸ್ ಕೊಡಿ,
ಕನ್ನಡದಲ್ಲಿ ಮಾತಾಡಿ. ರೆಸ್ಪಾನ್ಸ್ ಕೊಡಿ.
ಬೇರೆಯವರು ಇರ್ತಾರೆ, ಕನ್ನಡದಲ್ಲಿ ಕನ್ನಡದಲ್ಲಿ ಮಾತಾಡೋರು ತುಂಬಾ ಜನ ಇದ್ದಾರೆ.
ಹ್ಮ್.
ಅವ್ರ ಹತ್ರ ಮಾತಾಡ್ಸಿ, ಅವ್ರ ಹತ್ರ response ಕೊಡಿ, ರೆಸ್ಪೆಕ್ಟ್ ಕೊಡಿ.
First of all, respect ಕೊಡ್ಬೇಕಲ್ವಾ? ನೀವು ಆ ಥರ word ಹೇಳ್ಬಾರ್ದು.
ಹಿಂದಿ ಮಾತಾಡಿ, ಹಿಂದಿ ಮಾತಾಡಿ ಅಂದ್ರೆ ಇದು ಯಾವ ನ್ಯಾಯ?
ಅವ್ರು ಮಾತಾಡ್ತಾರೆ. ಅವ್ರು ಮಾತಾಡ್ತಾರೆ. ಸರಿ, ಅವ್ರು ಮಾತಾಡ್ತಾರೆ.
ಅಲ್ಲ, ನೀವು ಮಾತಾಡ್ತಾ ಇರುವಂಥ ಪ್ರತಿಯೊಂದು ಶಬ್ದನೂ ಸರಿನೇ ಇದೆ.
ಹಾ.
ಅದ್ರ ಬಗ್ಗೆ ಯಾವುದೇ ಥರ ಇದಿಲ್ಲ. ಅವ್ರು ಹೇಳ್ಬೇಕಾಗಿತ್ತು, ಹೇಳಿಲ್ಲ. ಅದ್ರ ಪರವಾಗಿ ನಾನು ಅವ್ರ ಪರವಾಗಿ ಕ್ಷಮೆ ಕೇಳಿದೆ.
ಅಲ್ಲ, ಕನ್ನಡಿಗರಿಗೆ, ನನಗಲ್ಲ ಸರ್.
ಒಂದ್ ನಿಮಿಷ. ಕನ್ನಡಿಗರಲ್ಲ, ನಾನು ನಿಮ್ಗೆ ಅಂತಾನೆ ಹೇಳಿಲ್ಲ.
ಕನ್ನಡಿಗರಿಗೆ. ಹಾ.
ಅವ್ರ ಪರವಾಗಿ ಕ್ಷಮೆ ಕೇಳ್ತಾ ಇದ್ದೀನಿ.
ಕನ್ನಡದವ್ರು ಅಲ್ಲಲ್ಲ ಸರ್, ಕನ್ನಡಿಗರ ಅಸ್ಮಿತೆಗೆ ಧಕ್ಕೆ ಆಗಿದೆ, ಹಂಗಾಗಿ ಕನ್ನಡಿಗರಿಗೆ.
ಯಾಕಂದ್ರೆ ಎಲ್ರು ಇದ್ದೀರಲ್ಲ, ಎಲ್ಲರಿಗೂ ಆಗತ್ತೆ ಅದು. ಹೌದು. ಕನ್ನಡಿಗರಿಗೆ ಕ್ಷಮೆ ಕೇಳ್ತಾ ಇದ್ದೀನಿ.
ಹಾ, ಅಷ್ಟೇ.
ಇದಕ್ಕೆ ಏನ್ ಬೇಕೀಗ ಮುಂದಕ್ಕೆ ಅರೇಂಜ್ಮೆಂಟ್ ಮಾಡ್ಕೊಡ್ತೀವಿ. ಅಂದ್ರೆ ಕನ್ನಡ ಯಾವ ರೀತಿ ಬೇಕು ನಿಮ್ಗೆ ಸಪೋರ್ಟ್ ಮಾಡಲಿಕ್ಕೆ, ಮತ್ತೆ ನಿಮಗೆ ಟ್ರಾನ್ಸಾಕ್ಷನ್ಸ್ಗೆ ಕನ್ನಡದಲ್ಲೇ ಮಾಡುವಾಗೆ ನಾವು ಹೆಲ್ಪ್ ಮಾಡ್ಕೊಡ್ತೀವಿ.
ದಯವಿಟ್ಟು.
ನನ್ನಿಂದ
ನನ್ನಿಂದ ಯಾರಿಗೆ ಆಗಲಿ ನೋವಾಗಿದ್ದರೆ ಹಾ?
ಯಾರಿಗೇ ಆಗಲಿ ನೋವಾಗಿದ್ದರೆ ಕ್ಷಮಿಸಿ. ಕ್ಷಮಿಸಿ.
Don't laugh.
ಸಮಾಶಿ.
ಕ್ಷಮಿಸಿ, ಕ್ಷಮಿಸಿ.
ಕ್ಷಮಿಸಿ. ನಾನು ಕನ್ನಡದಲ್ಲಿ ವ್ಯವಹಾರ ಮಾಡಲು ಕನ್ನಡದಲ್ಲಿ ವ್ಯವಹಾರ ಮಾಡಲು
ಕನ್ನಡ ಅಲ್ಲಿ ವ್ಯವಹಾರ ಮಾಡಲು
ಅನುಕೂಲ ಮಾಡಿಕೊಡುತ್ತೇನೆ. ಎಲ್ಲರಿಗೂ ಸಹಕರಿಸುತ್ತೇನೆ.
I try.
I try.
ಹಾ.